ನೀನು 2020ರಲ್ಲಿ ನೀನೇ ಮಾತಾಡಿದಂಥ ವಿಡಿಯೋ ಇದೆ. ಯಡಿಯೂರಪ್ಪ ನನ್ನನ್ನು ಬಿಜೆಪಿ ಕರೆತಂದ್ರು. ಒಂದ್ಸರಿ ಮಾಧ್ಯಮ ಸ್ನೇಹಿತರು
ನಮ್ಮ ಮುಖ್ಯಮಂತ್ರಿ ಇದ್ರೆ ನಾ ಮುಖ್ಯಮಂತ್ರಿ ಇದ್ದಂಗ್ರಿ. ಯಡಿಯೂರಪ್ಪ ಮುಖ್ಯಮಂತ್ರಿ. ಇವತ್ತು ನೋಡ್ರಿ, ನಾ ಬಿಜಾಪುರ್ನಾಗ ನಾ MLA ಇದ್ದೀನಿ.
ನೋಡಿ
ನಾ ಏನು ಎಲ್ಲ ಜಿಲ್ಲಾ ಆಡಳಿತ ಎಲ್ಲ ಅಧಿಕಾರಿಗಳು ನಾವ್ ಯಾರು ಹೇಳ್ತೀವಿ ಅವ್ರನ್ನ ಹಾಕ್ಲಕತ್ತಾರ ಮುಖ್ಯಮಂತ್ರಿಗಳು. ಇವತ್ತು 500 ಕೋಟಿ ರೂಪಾಯಿ ಬಿಜಾಪುರ ಕೊಟ್ಟಾರೆ. ಆಲ್ಮೋಸ್ಟ್ ನಮ್ಮ ರೈತರಿಗೆ ಅನ್ಯಾಯ ಆಗದಂತೆ ನೋಡ್ಲಿಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರೆ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರ್ಲಿಲ್ಲ ನಮಗೆಲ್ಲ 500 ಕೋಟಿ ಬರ್ತಿದ್ವಿ ರೀ. ಸುಮ್ಮನೆ ವಿರೋಧ ಪಕ್ಷ ಕೂತು ಒದರ್ತಿದ್ವಿ ಅಷ್ಟೇ. ಆ 17 ಜನ ಇವತ್ತು ನನ್ನ ಬಿಜೆಪಿಗೆ ವಾಪಸ್ ಕರ್ಕೊಂಡ್ ಬಂದು ಬಿಜಾಪುರ ಟಿಕೆಟ್ ಕೊಟ್ರು.
ನೋಡಿ, ಈ ಮನುಷ್ಯನಲ್ಲಿ
ನಾನು ಇವತ್ತು ಎಲ್ಲಾ ರೀತಿ ಅರ್ಹತೆ ಇದೆ ನನಗೂ ಮಂತ್ರಿ ಆದ್ರೂ ನಾ ಬೇಡಲಿಲ್ಲ. ಯಾಕಂದ್ರೆ ಮುಖ್ಯಮಂತ್ರಿ ಯಡಿಯೂರಪ್ಪನವರು 3.5 ವರ್ಷ ಇರ್ಬೇಕು ಅನ್ನುವಂಥದ್ದು ಅದು ನಮ್ಮ ಗುರಿ. ಬಿಟ್ಟು ಸಮಾಜ ಸುಮ್ಕೊಂಡಿರುದಿಲ್ಲ. ನಾವ್ ಯಾರು ಶಾಸಕರು ಎಲ್ಲರೂ ಯಡಿಯೂರಪ್ಪವ್ರ ಹಿಂದದೀವಿ. ಯಡಿಯೂರಪ್ಪನವ್ರು 3 ವರ್ಷ ಮುಖ್ಯಮಂತ್ರಿ ಯಾರಾಗಿ ಆಡ್ತಾರ ನೋಡೋಣ. ನಾವು ಗಟ್ಟಿ ಇದೀವಿ ನಾವು.
ಆಮೇಲೆ ಈಗ ಅವ್ರು ಏನಂದ್ರೆ ನೀವೇ ಹೇಳ್ತೀವಿ ಲಿಂಗಾಯತ ಸಿಎಂ.
ದುರ್ದೈವ್ರಿ, ವೀರೇಂದ್ರ ಪಾಟೀಲ್ರಿಗೂ ಹಿಂಗೆ ಮಾಡಿದ್ದು, JH ಪಾಟೀಲ್ರಿಗೂ ಹಿಂಗೆ ಆಗಿದ್ದು. ಯಾರಿಗೂ ನಮ್ಮವ್ರ ನಿಜಲಿಂಗಪ್ಪನವ್ರಿಗೆ ಏನಾಯ್ತು? ನಮ್ಮವ್ರೇ ರಾತ್ರೋರಾತ್ರಿ ಬೆನ್ನಕ್ಕೆ ಚೂರಿ ಹಾಕಿದ್ರು. ವೀರೇಂದ್ರ ಪಾಟೀಲ್ರಿಗೆ ಏನಾಯ್ತು? ವಿಮಾನ
ನೀವೇ ತಾನೇ ಮಾತಾಡಿದ್ದು, ನನ್ನನ್ನು ಬಿಜೆಪಿ ವಾಪಸ್ ಕರೆತಂದು ಟಿಕೆಟ್ ಕೊಟ್ಟರು, ನಾನು ಶಾಸಕನಾದೆ ಬಿಜಾಪುರದಲ್ಲಿ, ಇಡೀ ಜಿಲ್ಲಾಡಳಿತ ನನಗೆ ಗೌರವ ಕೊಡ್ತಾ ಇರೋ ಕಾರಣ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಕ್ಕೆ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರೆ ಬಿಜಾಪುರ ಸಿಟಿಗೆಲ್ಲ 500 ಕೋಟಿ ಸಿಗ್ತಾ ಇತ್ತು. ನೀನೇ ತಾನೇ ಹೇಳಿದ್ದು ಎಲುಬಿಲ್ಲದ ನಾಲಿಗೆ ಅಂತೇಳಿ. ಎಲುಬಿಲ್ಲದ ನಾಲಿಗೆ ಏನ್ ಬೇಕಂತ ಮಾತಾಡ್ತೀಯ? ಯಡಿಯೂರಪ್ಪನವರು ವಿಜಯೇಂದ್ರ ಮಾತಾಡಬಾರ್ದು ನನಗೆ ತಾಕೀತು ಮಾಡಿದ್ದಾರೆ. ಆದರೆ ಅನಗತ್ಯವಾಗಿ ಏನು ತಿರುಪತಿ 3 ಒಪ್ಪಂದ ಅಂತೆ. ಯಾವ ಒಪ್ಪಂದ? ಯಡಿಯೂರಪ್ಪನವರು ಯಾವತ್ತು ಕೀಳ್ಮಟ್ಟ ರಾಜಕಾರಣ ಮಾಡಲ್ಲ. ಬಸವರಾಜ ಬೊಮ್ಮಾಯಿ ಇರ್ಬೋದು, ಜಗದೀಶ್ ಶೆಟ್ಟರ್, ಸದಾನಂದ ಗೌಡರು ಮುಖ್ಯಮಂತ್ರಿ ಮಾಡಿದ್ದು ಯಡಿಯೂರಪ್ಪನವರು ಬಿಜೆಪಿ. ಯಾವ ಷರತ್ತುಗಳನ್ನ ಹಾಕಿರಲಿಲ್ಲ ಬಸವರಾಜ ಬೊಮ್ಮಾಯಿ ಅವರಿಗೆ. ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಹಾಕಿದ್ರೆ ನಾನು ಅವ್ರ ಜೊತೆಗೆ ಇದ್ದೀನಿ. ತಿರುಪತಿಗೆ ಹೋಗಿದ್ದು 2010ರಲ್ಲಿ ನಾವೆಲ್ಲರ ಜೊತೆಗೆ ಹೋಗಿದ್ವಿ. ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿಯವರು ದೇವರ ದರ್ಶನ ಪಡೆದು ಬಂದ್ವಿ ಅಷ್ಟೇ. ಉದಾಸಿಯವರು, ಮುರುಗೇಶ್ ನಿರಾಣಿ, ಜೀವರಾಜು, ಉಮೇಶ್ ಕತ್ತಿಯಿಂದ ಹಿಡಿದು ಸದಾನಂದ ಗೌಡರು ನಾವೆಲ್ಲ ಜೊತೆಗೆ ಹೋಗಿದ್ವಿ. ಅವತ್ತು ಹೋಗಿದ್ವಿ ತಿರುಪತಿಗೆ, ಮತ್ತೆ ಅವತ್ತು ಹೋಗಿಲ್ಲ. ಯಾವ ತಿರುಪತಿ ಒಪ್ಪಂದ ಆಗಿದ್ವಿ? ಪಂಚಮಶಾಲಿ ಸಮಾಜಕ್ಕೆ 2A ಮೀಸಲಾತಿ ಕೊಡಬೇಡ, ಲಿಂಗಾಯತ ಕೊಡಬೇಡ ಅಂತ ಹೇಳ್ತಿಲ್ಲ, ನಾಚಿ ಆಗಲ್ಲ ನಿನಗೆ? ಇನ್ನೊಂದೇನ ಮನುಷ್ಯ ಒಬ್ಬ ಸ್ವಾಮಿಯಾಗಿ SC certificate ತಗೊಂಡು SC ಸಮಾಜ ಸವಲತ್ತು ಪಡಿತೀನಿ ಅಂತ ಹೇಳಿದಾನೆ. ನನ್ನ ಶಾಲೆ ದಾಖಲಾತಿ ಇದೆ, ಹಿಂದೂ ಲಿಂಗಾಯತ್ ನನ್ನ ಶಾಲೆ ದಾಖಲಾತಿ. ಮತ್ತು 2018-23ರಲ್ಲಿ ವೀರಶೈವ ಹಿಂದೂ ಲಿಂಗಾಯತ್ ಅಂತಿದೆ. ನಾನು SC certificate ಪಡೆದಿಲ್ಲ. ಯಾವುದೇ ಸಮಾಜದ ಹೊಟ್ಟೆ ಮೇಲೆ ಹೊಡೆಯಕ್ಕೆ ಇಚ್ಛೆ ಪಡಲ್ಲ. ನನ್ನ ಹತ್ರ ಶಾಲೆ ದಾಖಲೆ ಇದೆ. ದೊಡ್ಡ ಮನುಷ್ಯ ಈ ಮನುಷ್ಯ ಹೇಳ್ತಾನೆ, ಅನೇಕ ಬಾರಿ ಹೇಳಿದ್ದಾರೆ, SC certificate ನಾನು ತಗೊಂಡಿದ್ದೆ, ನಾಚಿಕೆ ಆಗ್ಬೇಕಿಲ್ಲ ನಿನಗೆ? ವೀರಶೈವ ಲಿಂಗಾಯತ ಹಿಂದೂ ಲಿಂಗಾಯತ ಅಂತಿದೆ. ನಾನು ಚುನಾವಣೆಗೆ ಅಫಿಡವಿಟ್ ಕೊಡ್ತೀನಿ, ಇದರ ಅವಶ್ಯಕತೆ ನನಗಿಲ್ಲ. ಈ ರೀತಿ ಸುಳ್ಳು ಜನರಿಗೆ ದಾರಿ ತಪ್ಪಿಸಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಯಡಿಯೂರಪ್ಪನವರು ವೀರಶೈವ ಲಿಂಗಾಯತ OBC ಕೊಡ್ಬೇಕಂತ ಹೇಳಿದಾಗ ಯಾಕೆ ಧ್ವನಿ ಎತ್ತಲಿಲ್ಲ? ದೊಡ್ಡ ಮನುಷ್ಯ ನೀನು, ನಾಚಿಕೆ ಆಗ್ಬೇಕಿಲ್ಲ ನಿನಗೆ?